ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇವಾಗ ಕತೆ ಹೇಗಿದೆ ಎಂದು ಮುಂದೆ ನೋಡೋಣ ಬನ್ನಿ. ಈ ಜೀಮೂತವಾಹನನ ಕತೆ ಶ್ರೀ ಹರ್ಷರವರ ನಾಗಾನಂದ ನಾಟಕದಿಂದ ಆರಿಸಲಾಗಿದೆ. ಜೀಮೂತವಾಹನನ ಕಥೆಯಲ್ಲಿ ಪರೋಪಕಾರದ ಮಹಿಮೆ, ಅಹಿಂಸೆಯ ಗರಿಮೆ, ಹಾಗೆ ತ್ಯಾಗದ ಶ್ರೇಷ್ಠತೆ, ಪಶ್ಚಾತ್ತಾಪದ ಪ್ರಭೆ, ಮಾನವೀಯತೆಯ ಅಂತಃಕರಣ ಇವೆಲ್ಲವೂ ಪ್ರಮುಖವಾಗಿವೆ. ಅದು ಸಮುದ್ರ ತೀರ. ಅಲ್ಲಿ ನೀರಿನ ಭೋರ್ಗರೆತ, ದಡಕ್ಕೆ ಅಪ್ಪಳಿಸುತ್ತಿರುವ ದೈತ್ಯ ತೆರೆಗಳು, ಅನಂತವಾಗಿರುವ ಆಕಾಶದ ಪಡಿ ನೆರಳಿನಂತೆ ಹರಡಿರುವ ಜಲರಾಶಿ, ದಿಗಂತವನ್ನೇ ಬಾಚಿ ತಬ್ಬಿರುವ ಸಾಗರ. ಈ ಮನೋಹರ ದೃಶ್ಯವನ್ನ ತಿದ್ದಿ ತೀಡುವಂತೆ ತಂಗಾಳಿ ಬೀಸುತ್ತಿತ್ತು. ಈ ರಮ್ಯತೆಗೆ ಒಂದು ಕ್ಷಣ ಅವರಿಬ್ಬರು ಮೈಮರೆಯುತ್ತಾರೆ. ನಂತರ ಮತ್ತೆ ಎಚ್ಚೆತ್ತುಕೊಂಡು ಆನಂತರ ಜೀಮೂತವಾಹನ ಮತ್ತು ಮಲಯಕೇತು ಮಲಯಾಚಲದೆಡೆಗೆ ನಡೆದರು. ಸುತ್ತಲೂ ದಟ್ಟ ಹಸುರು, ವನದೇವತೆಗೆ ಹಸಿರು ಸೀರೆ ಉಡಿಸಿದಂತೆ ಕಾಣುತ್ತಿತ್ತು. ಗಗನಚುಂಬಿ ಮರ ಮತ್ತು ಗಿರಿಶಿಖರಗಳ ಔನ್ನತ್ಯತೆಗೆ ಇವರಿಬ್ಬರು ನಿಬ್ಬೆರಗಾದರು. ಆಗ ಮಲಯಕೇತು, ಇದೆಂಥ ಅಪರೂಪದ ದೃಶ್ಯ! ಪರ್ವತದ ಶಿಖರಗಳು ಬಿಳಿ ಮೋಡಗಳಿಂದ ಆವೃತಗೊಂಡಿವೆ. ಹಸುರಿನ ಸೀರೆಗೆ ಹಿಮ ಚೆಲುವು ತುಂಬಿದೆ. ಜೀಮೂತವಾಹನ, ಅವು ಮೋಡಗಳೂ ಅಲ್ಲ, ಮಂಜಿನ ಗಡ್ಡೆಗಳೂ ಅಲ್ಲ, ಸರ್ಪಗಳ ಆ ಬಿಳಿ ಬಣ್ಣದ ಮೂಳೆಗಳ ಅವಶೇಷಗಳು. ಗರುಡನ ಆಹಾರಕ್ಕೆ ನಾಗಕುಲ ಪಕ್ಕಾಗಿದೆ ಎಂದು ಮಲಯಕೇತು ಉಸಿರು ಬಿಡುತ್ತಾನೆ. ಗರುಡನ ಆಹಾರಕ್ಕಾಗಿ ಪ್ರತಿದಿನ ಅನೇಕ ನಾಗಗಳನ್ನ ಕೊಲ್ಲುತ್ತಿದ್ದ. ಈ ಅನಾಹುತ ತಡೆಯಲು ಸರ್ಪರಾಜ ವಾಸುಕಿ ಗರುಡನೊಂದಿಗೆ ಒಪ್ಪಂದವನ್ನ ಮಾಡಿಕೊಳ್ಳುತ್ತಾನೆ. ಆ ಒಪ್ಪಂದದಂತೆ ಗರುಡನ ಆಹಾರಕ್ಕಾಗಿ ಪ್ರತಿದಿನ ಒಬ್ಬ ನಾಗನನ್ನ ಕಳುಹಿಸುತ್ತಿದ್ದ. ಗರುಡ ಅದನ್ನ ತಿಂದು ಹಸಿವನ್ನ ಇಂಗಿಸಿಕೊಳ್ಳುತ್ತಿದ್ದ. ಈ ಕಥೆಯ ವ್ಯಥೆ ಜೀಮೂತವಾಹನನ ಮನಸ್ಸನ್ನ ಕರಗಿಸಿತು. ತನ್ನ ಪ್ರಜೆಗಳನ್ನ ಕಾಪಾಡಲು ವಾಸುಕಿ ಹೋರಾಡಬೇಕಾಗಿತ್ತು, ಇಲ್ಲವೇ ತನ್ನನ್ನೇ ಸ್ವೀಕರಿಸಲು ಕೇಳಿಕೊಳ್ಳಬೇಕಾಗಿತ್ತು. ಅದನ್ನು ಹೇಳಲು ಒಂದು ನಾಲಿಗೆಯೂ ಮುಂದೆ ಬಾರದಿದ್ದ ಮೇಲೆ ಅವನಿಗೆ ಸಹಸ್ರ ನಾಲಿಗೆ ಇದ್ದು ಫಲವೇನು ಎಂದು ಕೋಪದಿಂದ ನುಡಿದ. ಅಷ್ಟರಲ್ಲಿ ಮಿತ್ರ ವಸುವನ್ನು ಹುಡುಕಿಕೊಂಡು ಅಲ್ಲಿಗೆ ಭಟ್ಟರು ಬರುತ್ತಾರೆ. ಅವನ ತಂದೆ ಕರೆಯುವ ಸುದ್ದಿಯನ್ನ ವಿನಂತಿಸುತ್ತಾರೆ. ಜೀಮೂತವಾಹನ, ಮಿತ್ರ ವಸು, ನೀನು ನಡೆ, ನಾನು ಸ್ವಲ್ಪ ಹೊತ್ತು ವಿರಮಿಸಿ ಬರುವೆ ಎಂದು ಅವನನ್ನ ಕಳುಹಿಸಿಕೊಟ್ಟನು. ಜೀಮೂತವಾಹನನ ಮನಸ್ಸು ತುಂಬಾ ವಿಚಲಿತವಾಗಿತ್ತು. ಆಗ ಯಾವುದೋ ಒಂದು ದಿಕ್ಕಿನಿಂದ ಸ್ತ್ರೀಯ ರೋದನೆ ಅವನಿಗೆ ಕೇಳಿಸುತ್ತದೆ. ಆಗ ಜೀಮೂತವಾಹನ ಆ ಧ್ವನಿಯನ್ನು ಅನುಸರಿಸಿ ಅಲ್ಲಿಗೆ ಹೊರಡುತ್ತಾನೆ. ಆಗ ಅಲ್ಲಿ ಒಬ್ಬ ವೃದ್ಧೆಯು ತನ್ನ ಮಗನನ್ನ ಬಿಗಿದಪ್ಪಿಕೊಂಡು ಹೃದಯ ಬಿರಿಯುವಂತೆ ಅಳುತ್ತಿದ್ದಳು. ಮಗು ಶಂಖಚೂಡ, ಗರುಡನಿಗೆ ಇಂದು ನೀನೇ ಆಹಾರವಾಗಬೇಕಿತ್ತ?
ಇದೊಂದು ಕರುಳ ಕುಡಿಯು ಬಲಿಯಾಗಬೇಕಾ? ತಾಯಿಗೆ ಮಗ ಮಣ್ಣು ಮಾಡುವುದು ಧರ್ಮ, ಆದರೆ ನನ್ನ ಪರಿಸ್ಥಿತಿ ಏನು? ನಾನೇ ನನ್ನ ಮಗನಿಗೆ ಮಣ್ಣು ಮಾಡಬೇಕೇ? ಇದ್ಯಾವ ಧರ್ಮ? ಪ್ರಜಾಪಾಲಕನಾದ ವಾಸುಕಿಗೆ ನೀನು ಬೇಡವಾದೆಯೇ ಕಂದ? ನಿನಗೆ ಕೆಂಪು ವಸ್ತ್ರವನ್ನ ನೀಡಿ ಬಲಿಗೆ ಅಲಂಕರಿಸಿದ್ದಾನೆಯೇ ಕಂದ? ನಿನ್ನನ್ನು ಹೇಗೆ ಮರೆಯಲಿ ನಾನು ಎಂದು ಕಲ್ಲು ಕೂಡ ಕರಗುವಂತೆ ಅಳುತ್ತಿದ್ದಳು. ಆಗ ಶಂಖಚೂಡ, ಅಳಬೇಡ ಅಮ್ಮ, ರಾಜನ ಆಜ್ಞೆಯನ್ನ ಪಾಲಿಸಬೇಕಾಗಿರುವುದು ನಮ್ಮ ಧರ್ಮ. ಇದರಿಂದ ಒಂದು ದಿನ ಹೆಚ್ಚು ಬದುಕುವ ಅವಕಾಶ ಇನ್ನೊಂದು ನಾಗಕ್ಕೆ ಸಿಗುತ್ತದೆ. ಇದು ನನ್ನ ದೊಡ್ಡ ಪುಣ್ಯ ಅಲ್ಲವೇ ಅಮ್ಮ ಎಂದು ತಾಯಿಯನ್ನ ಸಮಾಧಾನಪಡಿಸುತ್ತಾನೆ. ಆಗ ಅವಳು, ಅಯ್ಯೋ ಪರಮಾತ್ಮನೇ, ನನ್ನ ಮಗನನ್ನ ಕಾಪಾಡುವವರು ಯಾರೂ ಇಲ್ಲವೇ ಎಂದು ಗೋಗರೆಯುತ್ತಿದ್ದಳು. ಆಗ ಜೀಮೂತವಾಹನ ಗಿಡದ ಮರೆಯಲ್ಲಿ ನಿಂತು ಇದನ್ನೆಲ್ಲ ಕೇಳಿಸಿಕೊಂಡು ಅವರ ಸಮೀಪಕ್ಕೆ ಬಂದು, ಅಮ್ಮ ಅಳಬೇಡ, ನಿನ್ನ ಮಗನನ್ನ ನಾನು ರಕ್ಷಿಸುತ್ತೇನೆ, ಚಿಂತೆ ಬೇಡ ತಾಯಿ ಎಂದು ಮುಂದೆ ಬಂದನು. ಆಗ ಅವಳು, ಯಾರಪ್ಪ ನೀನು ಮಹಾತ್ಮ? ಬಂಧು ಬಳಗ ಯಾರೂ ಕೇಳುತ್ತಿಲ್ಲ ನಮ್ಮ ಸಂಕಷ್ಟವನ್ನ. ಹಾಗೆ ಮಿತ್ರರು ಎಲ್ಲರೂ ಕೈಚೆಲ್ಲಿ ಕುಳಿತಿದ್ದಾರೆ. ಪ್ರಜಾರಕ್ಷಕನೇ ಭಕ್ಷಣೆಗಾಗಿ ಅಣತಿಯನ್ನ ನೀಡಿದ್ದಾನೆ. ನೀನು ನನ್ನ ಮಗನನ್ನ ಹೇಗೆ ರಕ್ಷಿಸುವೆ ಎಂದು ಅಚ್ಚರಿಯಿಂದ ಶಂಖಚೂಡನ ತಾಯಿ ಕೇಳುತ್ತಾಳೆ. ಆಗ ಜೀಮೂತವಾಹನನು, ಇಂದು ನಾನೇ ಗರುಡನಿಗೆ ಆಹಾರವಾಗುವೆ, ಕೊಡು ಕೆಂಪು ವಸ್ತ್ರವನ್ನ ನಾಗಕುಮಾರ. ಕೆಂಪು ವಸ್ತ್ರಕ್ಕಾಗಿ ಜೀಮೂತವಾಹನನು ಕೈ ಚಾಚುತ್ತಾನೆ. ಆಗ ಶಂಖಚೂಡನು, ಮಹಾಪುರುಷನೇ, ನಿನಗೆ ನನ್ನ ವಂದನೆಗಳು. ನನ್ನ ಮೇಲೆ ಇಟ್ಟಿರುವ ಈ ಕರುಣೆಗೆ ನಾನು ಯಾವಾಗಲೂ ಚಿರಋಣಿಯಾಗಿರುವೆ. ಪರರಹಿತಕ್ಕೆ ಪ್ರಾಣವನ್ನ ಅರ್ಪಿಸುವ ನೀನು ಮಹಾತ್ಮನಾಗಿರುವೆ. ಹುಟ್ಟು ಸಾವು, ದೇಹ ಧರ್ಮ, ದೇಶದ ದೇಶ ಪಾಲಿಸುವುದು ಎಲ್ಲರ ಪ್ರಾಣಧರ್ಮವಾಗಿದೆ. ಅದಕ್ಕಾಗಿ ನನಗೆ ಯಾವುದೇ ಕೊರಗು ಹಾಗೆ ಹಿಂಜರಿಕೆತನ ಯಾವುದೂ ಇಲ್ಲ ಎಂದು ಹೇಳುತ್ತಾ ನಂತರ ಶಂಖಚೂಡನು, ನಡೆತಾಯಿ, ಹೊತ್ತಾಯಿತು, ಗೋಕರ್ಣೇಶ್ವರನಿಗೆ ನಮನಗಳನ್ನು ಸಲ್ಲಿಸಿ ವಧಾಸ್ಥಾನಕ್ಕೆ ಬರೋಣ ಎಂದು ತಾಯಿಯನ್ನ ಸಮಾಧಾನಿಸುತ್ತಾ ಕರೆದೊಯ್ದ. ಇತ್ತ ಜೀಮೂತವಾಹನ ಶಂಖಚೂಡನ ಜೀವವನ್ನ ಹೇಗಾದರೂ ಮಾಡಿ ಉಳಿಸಬೇಕು, ಹಾಗೆ ಆ ತಾಯಿಯ ಕಣ್ಣೀರನ್ನ ತೊರೆದು ಹಾಕಬೇಕು, ನಂತರ ಅವಳ ಮನಸ್ಸಿಗೆ ಮುದವನ್ನ ನೀಡಬೇಕು ಎಂದು ನಿರ್ಧರಿಸುತ್ತಾನೆ. ಹಾಗೆ ಆ ತಾಯಿಗೆ ಸಂತೋಷವನ್ನ ನೀಡಬೇಕು, ಅದು ಎಲ್ಲರಿಗೂ ಇರಬೇಕಾದ ಮಾನವೀಯತೆ ಎಂದು ನಿರ್ಧರಿಸಿಕೊಂಡ. ಆಗ ಆಗಸದಲ್ಲಿ ಗರುಡ ಹಾರಿ ಬರುತ್ತಿರುವುದು ಇವನ ಕಣ್ಣಿಗೆ ಕಾಣಿಸುತ್ತದೆ. ಆಗ ತತ್ಕ್ಷಣ ತನ್ನ ಕೆಂಪು ಪೇಟವನ್ನ ಬಿಚ್ಚಿ ಮೈತುಂಬ ಹರವಿಕೊಂಡು ನಾಗವಧ ಸ್ಥಾನದಲ್ಲಿ ಕುಳಿತುಕೊಂಡ.
ಕೆಂಪು ವಸ್ತ್ರದವನೇ ನನ್ನ ಆಹಾರವೆಂದು ಭಾವಿಸಿದ ಗರುಡ ಅವನ ಮೇಲೆ ಎರಗಿ ಅವನ ಎದೆ ಭಾಗವನ್ನ ಕೊಕ್ಕಿನಲ್ಲಿ ಹಿಡಿದುಕೊಂಡು ಆಕಾಶಕ್ಕೆ ಜಿಗಿದ. ಆ ಒಂದು ದುಷ್ಕಾರ್ಯವನ್ನ ನೋಡಿ ಆ ಕ್ಷಣದಲ್ಲಿ ಭೂಮಿಯು ಒಮ್ಮೆ ಕಂಪಿಸುತ್ತದೆ, ಗಿರಿಬಂಡೆಗಳು ಅಲ್ಲಾಡಿ ಹೋಗುತ್ತವೆ, ಪಕ್ಷಿ ಸಂಕುಲಗಳು ಒಮ್ಮೆ ಆಕ್ರಂದಿಸಿ ಚೀರಾಡಿ ಕೂಗಲಾರಂಭಿಸಿದವು. ಅತ್ತ ಶಂಖಚೂಡ ಗೋಕರ್ಣೇಶ್ವರನಲ್ಲಿ ಮೊರೆಯಿಡುತ್ತಾ ತನ್ನ ತಾಯಿಯನ್ನ ಸಂತೈಸುವ ಹೊಣೆ ನಿನ್ನದೇ ತಂದೆ ಎಂದು ಹೇಳುತ್ತಾ ಮಂದಿರದಿಂದ ಹೊರಬಂದನು. ಆಗ ಅವನಿಗೆ ವಿಚಿತ್ರವಾದ ಅನುಭವವಾಗತೊಡಗಿತು. ಪ್ರಾಣಿಗಳ ಚೀರಾಟವನ್ನ ಗಮನಿಸಿದ, ಹಾಗೆ ಪಕ್ಷಿಗಳ ದಿಕ್ಕೆಟ್ಟ ಹಾರಾಟವನ್ನ ಗಮನಿಸಿದ. ಆಗ ಅವನು ಏನೋ ಅನಾಹುತ ಸಂಭವಿಸಿದೆ ಎಂದು ಮಲಯಗಿರಿಯತ್ತ ನೋಡಿದಾಗ ಗರುಡ ಕೆಂಪು ವಸ್ತ್ರ ಹೊದ್ದವನನ್ನ ಕುಕ್ಕಿ ಕುಕ್ಕಿ ಕಿತ್ತು ತಿನ್ನುವ ದೃಶ್ಯವನ್ನ ಕಾಣುತ್ತಾನೆ. ಕೆಂಪು ವಸ್ತ್ರ ಹೊದ್ದವನ ವಕ್ಷಸ್ಥಳದಿಂದ ರಕ್ತದ ಕೋಡಿ ಹರಿಯುತ್ತಿತ್ತು. ಅಯ್ಯೋ, ಅನಾಹುತ ಸಂಭವಿಸಿಯೇ ಹೋಯಿತು ಎನ್ನುತ್ತಾ ಶಂಖಚೂಡನು ಆ ಸ್ಥಳಕ್ಕೆ ಧಾವಿಸಿ ಬರುತ್ತಾನೆ. ಸಾಕು, ನಿಲ್ಲಿಸು ಗರುಡರಾಜ, ಅವನನ್ನ ಬಿಟ್ಟು ಬಿಡು. ಅವನು ನಾಗನಲ್ಲ, ನಿನಗಾಗಿ ವಾಸುಕಿಯಿಂದ ಕಳುಹಿಸಲ್ಪಟ್ಟವನು ನಾನು, ನನ್ನನ್ನು ತಿನ್ನು ಎಂದು ಎದೆಯನ್ನ ಮುಂದೆ ಚಾಚಿದನು. ಆಗ ಗರುಡನಿಗೆ ಒಮ್ಮೆ ಆಘಾತವಾಗುತ್ತದೆ. ಇಬ್ಬರ ತಲೆಯ ಮೇಲೆ ಕೆಂಪು ವಸ್ತ್ರ, ಆದರೆ ಬಲಿಯಾದವನ ಎದೆಯ ಮೇಲೆ ಇರಬೇಕಾದ ನಾಗಚಿಹ್ನೆ ಗರುಡನಿಗೆ ಕಾಣಿಸಲಿಲ್ಲ. ಹಾಗೆ ಅವನ ನಾಲಿಗೆಯ ಸೀಳು ಕೂಡ ಗೋಚರಿಸಲಿಲ್ಲ. ಅಲ್ಲಿರುವ ಮನುಷ್ಯನನ್ನ ಕಂಡು ಗರುಡ ಮೂಕವಿಸ್ಮಿತನಾದ. ಹಾಗೆ ಅವನಿಗೆ ತುಂಬಾ ಸಂಕಟವೂ ಆಗುತ್ತದೆ. ಆಗ ಗರುಡನು ಜೀಮೂತವಾಹನನನ್ನ ನೀನು ಯಾರು ಎಂದು ಕೇಳಿದ. ಆಗ ನಾನು ಯಾರಾದರೇನು, ನಿನಗೆ ಬೇಕಾದದ್ದು ಆಹಾರ ತಾನೇ, ನನ್ನಲ್ಲಿ ನಿನಗೆ ತೃಪ್ತಿ ಪಡುವಷ್ಟು ರಕ್ತ ಇದೆ, ಕುಡಿ ಎಂದನು. ಎಲೈ ಮಹಾತ್ಮನೇ, ನೀನ್ಯಾರು ಎಂಬುದು ಅರಿಯದೆ ಕೊಲ್ಲ ಬಯಸಿದೆ, ನನ್ನಿಂದ ಅಪರಾಧವಾಯಿತು. ಒಬ್ಬ ಸಾಮಾನ್ಯ ನಾಗನನ್ನ ಉಳಿಸಲು ನಿನ್ನನ್ನೇ ನೀನು ಅರ್ಪಿಸಿಕೊಂಡ ಮಹಾತ್ಯಾಗಿ. ಅಷ್ಟರಲ್ಲಿ ವಿಷಯ ತಿಳಿದ ಜೀಮೂತವಾಹನನ ತಂದೆ ಜೀಮೂತಕೇತು, ಹಾಗೆ ಅವನ ತಾಯಿ ಶಾಬ್ಯಾದೇವಿ, ಹಾಗೆ ಹೆಂಡತಿ ಮಲಯಮತಿ ಎಲ್ಲರೂ ಆ ಸ್ಥಳಕ್ಕೆ ಬಂದು ಆ ದೃಶ್ಯವನ್ನ ನೋಡಿ ಕರುಳು ಕಿತ್ತು ಬರುವಂತೆ ಅಳತೊಡಗಿದರು. ಆಗ ಬಂದವರನ್ನೆಲ್ಲ ನೋಡಿ ಗರುಡನಿಗೆ ಆಹಾರವಾದ ವ್ಯಕ್ತಿ ಜೀಮೂತವಾಹನ ಎಂದು ಗರುಡ ತಿಳಿಯುತ್ತಾನೆ. ಗರುಡನ ಆ ಕಾರ್ಯಕ್ಕೆ ಲಜ್ಜಿತನಾಗಿ ಪಾಪಕ್ಕೆ ಪ್ರಾಯಶ್ಚಿತ್ತವೆಂದು ನೀರಿನಲ್ಲಿ ಮುಳುಗಿ ಸಾಯಲು ಸಿದ್ಧನಾಗುತ್ತಾನೆ. ಆಗ ಜೀಮೂತವಾಹನ ಹೀಗೆ ಹೇಳುತ್ತಾನೆ, ಸಾವು ಪ್ರಾಯಶ್ಚಿತ್ತವಲ್ಲ, ಉದರ ನಿಮಿತ್ತ ಪ್ರಾಣಿ ಹಿಂಸೆ ಘೋರ ಪಾಪ. ಇನ್ನೆಂದೂ ಹಿಂಸೆ ಮಾಡುವುದಿಲ್ಲವೆಂದು ನನಗೆ ಮಾತು ಕೊಡು, ಅದೇ ನಿನ್ನ ಪಾಪಕರ್ಮಗಳನ್ನ ಶುದ್ಧಿಗೊಳಿಸುತ್ತದೆ ಎನ್ನುತ್ತಾನೆ. ಆಗ ಗರುಡನು ಜೀಮೂತವಾಹನನ ಮಾತಿಗೆ ಒಪ್ಪಿ ಇನ್ನೆಂದೂ ಹಿಂಸೆ ಮಾಡುವುದಿಲ್ಲ ಎಂದು ಶಪಥ ಮಾಡುತ್ತಾನೆ. ಆಗ ಜೀಮೂತವಾಹನನು ರಕ್ತಸ್ರಾವದಿಂದ ಕುಸಿದು ತನ್ನ ಪ್ರಾಣವನ್ನು ಬಿಡುತ್ತಾನೆ. ಎಲ್ಲರೂ ಆ ಒಂದು ದೃಶ್ಯವನ್ನ ನೋಡಿ ದುಃಖಿಸತೊಡಗಿದರು. ಆಗ ಹೆತ್ತ ಕರುಳು ಪರಮಾತ್ಮನಲ್ಲಿ ಅಮೃತ ಸಿಂಚನಕ್ಕಾಗಿ ಪ್ರಾರ್ಥನೆ ಮಾಡುತ್ತಾಳೆ. ಆಗ ಗರುಡನಿಗೆ ತಟ್ಟನೆ ಏನೋ ಒಂದು ಉಪಾಯ ಹೊಳೆಯುತ್ತದೆ.
ಇತ್ತ ಶಂಖಚೂಡನು ತನಗಾಗಿ ಪ್ರಾಣ ತೆತ್ತ ಜೀಮೂತವಾಹನನನ್ನ ನೆನೆದು ನೆನೆದು ಉಮ್ಮಳಿಸಿ ಅಳುತ್ತಿದ್ದನು. ಅವನಿಲ್ಲದೆ ನಾನು ಬದುಕಬಾರದು ಎಂದು ಅಗ್ನಿ ಪ್ರವೇಶಕ್ಕೆ ಸಿದ್ಧನಾಗುತ್ತಾನೆ. ಅಷ್ಟರಲ್ಲಿ ಗರುಡನು ಆಗಸದಿಂದ ಅಮೃತ ವೃಷ್ಟಿಯನ್ನೇ ಸುರಿಸತೊಡಗಿದನು. ಅಮೃತ ಸಿಂಪಡಣೆಯಿಂದ ಸತ್ತ ನಾಗಗಳು ಜೀವಂತವಾಗಿ ಹರ್ಷದಿಂದ ಹರಿದಾಡಿದವು. ಪ್ರಕೃತಿಯ ಮಾತೆಯು ಸಸ್ಯ ಶ್ಯಾಮಲೆಯಾದಳು. ಹೂವುಗಳು ಅರಳಿ ಸುಗಂಧವನ್ನ ಬೀರಿದವು. ಕೋಗಿಲೆಗಳು ಸೊಗಸಾದ ಕಂಠದಿಂದ ಹಾಡನ್ನ ಹಾಡಿದವು. ನವಿಲುಗಳು ಗರಿಬಿಚ್ಚಿ ನರ್ತನೆ ಮಾಡಿದವು. ಆಗ ಎಲ್ಲರೂ ಸೇರಿ ಆನಂದದಿಂದ ಹಾಡಿ ಕುಪ್ಪಳಿಸಿ ಜೀಮೂತವಾಹನನನ್ನ ಹಾಡಿ ಹೊಗಳಿದವು. ಈ ಕಥೆಯ ಸಾರಾಂಶ ಇಷ್ಟೇ. ನಮ್ಮಲ್ಲಿ ಒಳ್ಳೆತನ ಇದ್ದರೆ ನಾವು ಎಂಥ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ನಮ್ಮನ್ನ ದೇವರು ಕಾಯುತ್ತಾನೆ ಎಂಬುದಕ್ಕೆ ಈ ಕತೆ ಒಂದು ಉದಾಹರಣೆಯಾಗಿದೆ. ಸ್ನೇಹಿತರೆ, ನಾವು ಇರುವಷ್ಟು ದಿನ ಎಲ್ಲರಿಗೂ ಒಳ್ಳೆಯದನ್ನ ಬಯಸೋಣ ಎಂದು ಹೇಳುತ್ತಾ, ವೀಕ್ಷಕ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಹಾಗೂ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಶುಭವಾಗಲಿ.